ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಿ ಅಂದ್ಕೊತೀನಿ. ನಾನಿವತ್ತು ನಿಮಗೆ ಒಂದು ಒಳ್ಳೆ ರೆಸಿಪಿ ಜೊತೆ ಬಂದಿದ್ದೀನಿ ಆ್ಯಂಡ್ ಟೇಸ್ಟಿ ಫುಡ್ಡು. ಬೆಳಗಿನ ತಿಂಡಿಗೆ ಏನು ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇರ್ತೀರಾ? ಹಾಗಾದರೆ ನೀವು ಈ ರೆಸಿಪಿನ ನೋಡಲೇಬೇಕಾಗುತ್ತೆ. ಬನ್ನಿ ನೋಡ್ಕೊಂಬರೋಣ. ಅದಕ್ಕೂ ಮುಂಚೆ ನನ್ನ ಚಾನಲ್ನ ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ಇದೇ ಥರ ಇನ್ನೂ ಹೊಸ ವೀಡಿಯೋಸ್ ಆ್ಯಂಡ್ ಹೊಸ ಐಡಿಯಾಸು ನಿಮಗೆ ನೋಟಿಫಿಕೇಷನ್ ಮುಖಾಂತರ ತಲುಪ್ತಾ ಇರುತ್ತೆ. ಹಾಗೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಬನ್ನಿ ನೋಡ್ಕೊಂಬರೋಣ ರೆಸಿಪಿನ ಯಾವ ಥರ ಮಾಡೋದು ಅಂತ. 4 ಆಲೂಗಡ್ಡೆ, ½ kg beetroot, ಎರಡು ಈ ಥರ ಹೊಟ್ಟೆ ತೆಗೆದು ಇಟ್ಕೊಳ್ಬೇಕಾಗುತ್ತೆ. 3 ಈರುಳ್ಳಿ, ಒಂದು ಅರ್ಧ ಹೋಳು ತೆಂಗಿನಕಾಯಿ, ಒಂದು 5 ಮೆಣಸಿನ್ಕಾಯಿ, 3 ಟೊಮೆಟೊ. ನೆಕ್ಸ್ಟು ಬೆಳ್ಳುಳ್ಳಿ ಒಂದು ಇಡಿಯಷ್ಟು, ಶುಂಠಿ ಒಂದೆರಡು ಪೀಸು, ಚಕ್ಕೆ ಒಂದು 6 ಪೀಸು, ಲವಂಗ ಒಂದು 6 ಪೀಸು, ಒಂದು ಚಿಕ್ಕದಾಗಿ ಒಂಚೂರು ಮೆಣಸು. ಮತ್ತು ಇದು ನೋಡ್ತಾ ಇದ್ದೀರಲ್ಲ, ಇದು ಸಾಂಬಾರು ಪುಡಿ. ಇದಿಷ್ಟು ಐಟಮ್ ಬೇಕಾಗುತ್ತೆ. ಇವಾಗ ಸ್ಟವ್ ಮೇಲೆ ಒಂದು ಬಾಣಲಿ ಇಟ್ಕೊಂಡು ಒಂದು 4 ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊಳ್ಳಿ. ಎಣ್ಣೆ ಕಾದ್ಮೇಲೆ ನಾವು 3 ಈರುಳ್ಳಿನ ಏನಿತ್ತು ಅದನ್ನು ಹಚ್ಕೊಂಡು ಎಣ್ಣೆಗೆ ಹಾಕ್ಕೊಳ್ಳಿ. ಈರುಳ್ಳಿ ಮತ್ತು ಮೆಣಸಿನ್ಕಾಯಿ ನಾನು ತೋರಿಸಿದ್ನಲ್ಲ ಅದು ಮೆಣಸಿನ್ಕಾಯಿ, ಟೊಮೆಟೊ ಇದಿಷ್ಟನ್ನು ಹಾಕ್ಬಿಟ್ಟು ಚೆನ್ನಾಗಿ ಆಯಿಲಲ್ಲಿ ಫ್ರೈ ಮಾಡ್ಕೋಬೇಕು. ಇವಾಗ ಈ ಥರ ಚೆನ್ನಾಗಿ ಫ್ರೈ ಆಗಿದೆ. ಫ್ಲೇಮ್ನ ಆಫ್ ಮಾಡಿಬಿಟ್ಟು ಸೈಡಿಗೆ ಇಟ್ಬಿಡಿ ಅದು ಆರಕ್ಕೆ. ಇವಾಗ ಕುಕ್ಕರ್ ಇಟ್ಟು ಕುಕ್ಕರ್ಗೆ ಒಂದು ಸ್ವಲ್ಪ ಎಣ್ಣೆ ಹಾಕಿ ನೋಡ್ಕೊಳ್ಳಿ, ನಿಮಗೆ ಎಷ್ಟು ಎಣ್ಣೆ ಬೇಕಾಗುತ್ತೆ ಅಷ್ಟು ಎಣ್ಣೆ ಹಾಕ್ಬಿಟ್ಟು, ನಾನು ಬೀಟ್ರೋಟು ಮತ್ತು ಆಲೂಗಡ್ಡೆ ತೋರಿಸಿದ್ದೆ, ಅದನ್ನು ನೋಡಿ ಈ ಸೈಜಲ್ಲಿ ಕಟ್ ಮಾಡಿದ್ದೀನಿ. ಈ ಥರ ಈ ಸೈಜಲ್ಲಿ ಕಟ್ ಮಾಡಿಕೊಂಡು ಆ ಎಣ್ಣೆ ಕಾದ್ಮೇಲೆ ಬೀಟ್ರೋಟ್ನು ಮತ್ತು ಆಲೂಗಡ್ಡೆನ ಚೆನ್ನಾಗಿ ವಾಶ್ ಮಾಡಿ ಅದರಲ್ಲಿ ಹಾಕಿ. ಫ್ಲೇಮ್ ಸಿಮ್ಮಲ್ಲಿ ಇಟ್ಕೊಳ್ಳಿ. ಫ್ಲೇಮ್ ಸಿಮ್ಮಲ್ಲಿ ಇಟ್ಕೊಂಡು ನಮ್ದು ಏನಿತ್ತು ನಾವು ಬೀಟ್ರೋಟ್ ಆಲೂಗಡ್ಡೆ ತೊಗೊಂಡಿರೋದು ಅದನ್ನು ಎಣ್ಣೆಗೆ ಹಾಕ್ಕೋಬೇಕು. ಈ ಥರ ಚೆನ್ನಾಗಿ ಆಯಿಲಲ್ಲಿ ಮೇಲಿಂದ ಕೆಳಗಡೆ ಬೀಟ್ರೋಟು ಆಲೂಗಡ್ಡೆನ ಆಯಿಲ್ ಜೊತೆ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ಇದಕ್ಕೆ 1 ಟೇಬಲ್ ಸ್ಪೂನಷ್ಟು ಉಪ್ಪು ಹಾಕ್ಕೊಳ್ಳಿ. ಉಪ್ಪು ಹಾಕ್ಕೊಂಡು ಇದು ಆಯಿಲಲ್ಲೇ ಚೆನ್ನಾಗಿ ಬೇಯಬೇಕು. ಬೀಟ್ರೋಟು ಮತ್ತು ಆಲೂಗಡ್ಡೆ ನಾವೇನು ತೊಗೊಂಡಿದ್ದೀವಿ ನೋಡಿ, ಅದು ಆಯಿಲಲ್ಲೇ ಬೇಯೋದ್ರಿಂದ ನಿಮಗೆ ಕ್ರಿಪ್ಸಿಯಾಗೂ ಇರುತ್ತೆ, ಈವನ್ ಅದು ತಿನ್ನೋಕ್ಕೆ ಚೆನ್ನಾಗೂ ಇರುತ್ತೆ ಬಾಯಿಗೆ. ಈ ಥರ ಆಯಿಲಲ್ಲೇ ಫ್ರೈ ಮಾಡಿ. ಇದು ಆಯಿಲಲ್ಲಿ ಹಾಕ್ತಾ ಇರಲಿ, ಸಿಮ್ಮಲ್ಲಿ ಇಟ್ಬಿಟ್ಬಿಡಿ ಒಂದು 5 ನಿಮಿಷ. ನಾವು ಮಸಾಲೆ ಅಷ್ಟೊತ್ತಲ್ಲಿ ರೆಡಿ ಮಾಡ್ಕೊಂಬರೋಣ. ಬೆಳ್ಳುಳ್ಳಿ, ಶುಂಠಿ, ಚಕ್ಕೆ, ಲವಂಗ, ಮೆಣಸು ಇದೆಲ್ಲ ತೋರಿಸಿದ ಆವಾಗಲೇ ಎಷ್ಟೆಷ್ಟು ಅಂದ್ಬಿಟ್ಟು ಅಂತ ಅದನ್ನು ಹಾಕ್ಕೊಳ್ಳಿ. ಮತ್ತು ತೆಂಗಿನಕಾಯಿನ ನಾನು ಈ ಥರ ಹಚ್ಕೊಂಡು ಹಾಕ್ಕೊಂಡಿದ್ದೀನಿ, ನಂಗೆ ಟೈಮ್ ಇಲ್ಲ. ನಿಮಗೆ ಟೈಮ್ ಇತ್ತು ಅಂತಂದರೆ ನೀವು ತುರ್ಮಿಟ್ಟು ಹಾಕ್ಕೋಬೋದು. ಮತ್ತು ಮಸಾಲೆ ನಾವು ಆವಾಗಲೇ ಫ್ರೈ ಮಾಡ್ಕೊಂಡಿದ್ವಲ್ಲ, ಈರುಳ್ಳಿ, ಟೊಮೆಟೊ ಅದೆಲ್ಲ, ಅದನ್ನು ಕೂಡ ಹಾಕ್ಕೋಬೇಕು ಜಾರ್ಗೆ. ಮತ್ತು ಸಾಂಬಾರು ಪುಡಿ ನಾನು 3 ಟೇಬಲ್ ಸ್ಪೂನ್ ತೊಗೊಂಡಿದ್ದೀನಿ. ಅದು ನಾವು ಮನೇಲಿ ಮಾಡಿರೋ ಸಾಂಬಾರು ಪುಡಿ ಆಗಿರೋದ್ರಿಂದ ಖಾರ ಜಾಸ್ತಿ ಇದೆ. ನಿಮಗೆ ಇನ್ನೂ ಬೇಕಾದ್ರೆ ಖಾರ ಬೇಕಿತ್ತು ಅಂದರೆ ಇನ್ನೊಂದು ಸ್ಪೂನ್ ಎಕ್ಸ್ಟ್ರಾ ಆ್ಯಡ್ ಮಾಡ್ಕೊಳ್ಳಿ. ಮತ್ತು ಈ ಮಸಾಲೆ ನಾವು ಹುರ್ಕೊಂಡಿರೋ ಬಾಣಲಿಗೆ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಹಾಕ್ತಾಯಿದ್ದೀನಿ, ಯಾಕಂದರೆ ಅದ್ರಲ್ಲೊಂದು ಸ್ವಲ್ಪ ಮಸಾಲೆ ಇರುತ್ತೆ ಅಲ್ವಾ, ಅದ್ರ ಜೊತೆ ಹಾಕ್ಕೊಂಡು ಇವಾಗ ನಮಗೆ ಗ್ರೈಂಡ್ರ್ ಆಗೋಕ್ಕೆ ಎಷ್ಟು ಬೇಕೋ ನೀರು ಅದ್ರ ಜೊತೆ ಹಾಕ್ಕೊಂಡು ಮಸಾಲೆನ ನೈಸಿಗೆ ಗ್ರೈಂಡ್ ಮಾಡ್ಕೊಳ್ಳಿ.
ಇವಾಗ ನೋಡ್ತಾ ಇದ್ದೀರಲ್ವ, ನೋಡಿ ಇದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಬೀಟ್ರೂಟು ಮತ್ತು ಆಲೂಗಡ್ಡೆ ಇದು ಬೇರೆ ಎಣ್ಣೆಯಲ್ಲೇ ಬೆಂದಿರೋದು, ಸಕ್ಕತ್ತಾಗಿದೆ ನೋಡೋಕ್ಕೆ ಅಲ್ವಾ. ಸೊ ಇವಾಗ ಮಸಾಲೆ ರೆಡಿಯಾಗಿದೆ, ಆ ಮಸಾಲೆನ ಹಾಕ್ಕೊಂಬಿಡೋಣ. ಮಸಾಲೆ ಎಲ್ಲ ಹಾಕಾದ್ಮೇಲೆ ಅದೇ ಜಾರ್ಗೆ ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಇದು ನಾನು ಈ ಥರ ಈ ಕನ್ಸಿಸ್ಟೆನ್ಸಿಯಲ್ಲಿ ತೊಗೊಂಡಿದ್ದೀನಿ. ಆದಷ್ಟು ಸ್ವಲ್ಪ ತೆಳ್ಳಗೆ ತೊಗೊಳ್ಳಿ, ಯಾಕಂದರೆ ಅಂತಂದರೆ ಇದು ತುಂಬ ಗಟ್ಟಿಯಾಗೋಗುತ್ತೆ. ನೋಡಿ, ಇದಕ್ಕೆ ಮತ್ತು ನಮಗೆ ಎಷ್ಟು ಬೇಕೋ ರುಚಿಗೆ ತಕ್ಕಷ್ಟು ಉಪ್ಪು ಅದಷ್ಟು ಹಾಕ್ಕೊಂಡು ಮತ್ತು ಮೇಲೆ ಒಂಚೂರು ಕೊತ್ತಂಬರಿನ ಉದುರಿಸ್ಕೊಳ್ಳಿ. ಇದುವಾಗಾರು ಉದುರಿಸ್ಕೊಳ್ಳಿ, ಇಲ್ಲ ಅಟ್ಲೀಸ್ಟ್ ವಿಸಿಲ್ ಬಂದಾದಮೇಲೆ ಕೂಡ ಉದುರಿಸ್ಕೋಬೋದು. ನಾನು ಇವಾಗೇ ಹಾಕಿ ವಿಸಿಲ್ ಕೂಗಿಸ್ಕೊತೀನಿ. 2 ವಿಸಿಲ್ ಕೂಗಿಸ್ಕೊಳ್ಳಿ ಸಾಕು. ಇವಾಗ ಆಗಿದೆ ನೋಡಿ. ನಾನು ಆವಾಗಲೇ ಎಷ್ಟು ನೀರು ತೋರಿಸಿದ್ದೆ, ಇವಾಗ ಇದು ಎಷ್ಟಾಗಿದೆ ಅಂತ. ಇದೇನಂದರೆ ತಣ್ಣಗಾದಷ್ಟು ಇನ್ನೂ ಗಟ್ಟಿ ಆಗೋಗುತ್ತೆ. ಇದಾದಮೇಲೆ 1 ಟೇಬಲ್ ಸ್ಪೂನ್ ತುಪ್ಪ ಹಾಕ್ಕೊಳ್ಳಿ, ಇನ್ನೂ ಚೆನ್ನಾಗಿರುತ್ತೆ, ರುಚಿ ಚೆನ್ನಾಗಿರುತ್ತೆ. ಫ್ಲೇವರ್, ತುಪ್ಪ ಫ್ಲೇವರ್ ಮೇಲೆ ಬಿತ್ತು ಅಂದರೆ ಚೆನ್ನಾಗಿರುತ್ತೆ. ನಾವು ಹೆಣ್ಮಕ್ಳು ಎಷ್ಟು ಥರ ತಿಂಡಿ ಮಾಡಿದ್ರೂ ಸಾಲಲ್ಲ ದಿನಕ್ಕೆ. ಇವಾಗ ಬೆಳಗ್ಗೆ ಆಗ್ತಾ ಇದ್ದಂಗೆ ನೈಟೇ ಯೋಚನೆ ಮಾಡಬೇಕು, ಅಪ್ಪ ಏನು ಮಾಡೋದು ಬೆಳಗ್ಗೆಗೆ ಅಂದ್ಬಿಟ್ಟು ಅಂತ. ಸೊ ಇನ್ನೂ ದಿನದಲ್ಲಿ 3 ಟೈಮು ಅಡುಗೆ ಮಾಡೋರು ಇರ್ತಾರೆ, 3 ಟೈಮು ಕೂಡ ಅವರು ಸ್ಪೆಷಲಾಗಿ ಮಾಡಲೇಬೇಕಾಗುತ್ತೆ. ಸೊ ಈ ರುಚಿ ನಿಮ್ಮ ಮನೇಲಿ ಆಲೂಗಡ್ಡೆ ಮತ್ತು ಇದು ಬೀಟ್ರೋಟ್ ಇತ್ತು ಅಂತಂದರೆ ಟ್ರೈ ಮಾಡಿ. ನಾನು ಇದನ್ನು ಚಪಾತಿ ಕಾಂಬಿನೇಷನ್ ಮಾಡಿದ್ದೆ, ನಿಮಗೆ ಯಾವ ಥರ ಬೇಕೋ ಮಾಡಿ, ಹೇಗಿತ್ತು ಅಂತ ಹೇಳಿ ಫ್ರೆಂಡ್ಸ್.